ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಕುಮಾರ ಚಲವಾದಿ, ಹಾಸನ. GanakaRanga Dharwad ರಿಜಿಸ್ಟರ್ಡ್ ಇವರು ಪ್ರೇಮಿಗಳ ದಿನಾಚರಣೆಗಾಗಿ ಆಯೋಜಿಸಿರುವ ಪ್ರೇಮ ಪ್ರಸಂಗಗಳು ಶೀರ್ಷಿಕೆಯಡಿ ನನ್ನ ಸ್ವರಚಿತ ಹಾಸ್ಯ ಲೇಖನ. ಲೇಖನದ ಶೀರ್ಷಿಕೆ ಆವಾಂತರ ತಂದ ಪ್ರೇಮಾಯಣ. ಈ ಪ್ರೇಮ ಪ್ರಸಂಗಗಳು ಎಂಬ ತಲೆಬರಹವೇ ರೋಮಾಂಚನ. ಇದನ್ನ ಒಂದೆರಡು ಪುಟಗಳಲ್ಲಿ ವರ್ಣಿಸುವುದಾದರೂ ಹೇಗೆ ಸಾಧ್ಯ? ಈ ಪ್ರೇಮ ಎಂಬ ಪದವೇ ಅಪ್ಯಾಯಮಾನ. ಬಹುಶಃ ನಮ್ಮೆಲ್ಲರ ಪ್ರತಿನಿತ್ಯದ ಬದುಕಿಗೆ ಸ್ಫೂರ್ತಿ ಎಂದರೆ ಈ ಪ್ರೇಮವೇ. ಪ್ರೇಮವಿಲ್ಲದ ಜೀವನ ಉಪ್ಪು ಇಲ್ಲದ ಊಟದಂತೆ, ಬರೀ ಸಪ್ಪೆ ಸಪ್ಪೆ. ಧರ್ಮ, ಅರ್ಥ, ಕಾಮ, ಮೋಕ್ಷ ಎಂದು ಮನುಷ್ಯ ಜೀವನದ ಸಾರ್ಥಕತೆಗೆ ಹಿರಿಯರು ಹಾಕಿಕೊಟ್ಟ ಜೀವನ ಮೌಲ್ಯಗಳಲ್ಲಿ ಕಾಮವೆಂದರೆ ಪ್ರೇಮವೆಂದೇ ಅರ್ಥೈಸಬೇಕು ಅಲ್ವಾ? ನನ್ನವಳು ನನ್ನೆದೆಯ ಹೊನ್ನಾಡನಾಡುವಳು, ಬೆಡಗುಗೆನ್ನೆಯ ಚೆಲುವೆ ನನ್ನ ಮಡದಿ ಎಂದು ಮೈಸೂರು ಮಲ್ಲಿಗೆಯ ಪ್ರೇಮ ಕವಿ ಕೆ ಎಸ್ ನರಸಿಂಹಸ್ವಾಮಿಯವರು ತಮ್ಮ ಮಡದಿಗಾಗಿ ಹಾಡಿದ್ದರೂ ಪ್ರೇಮಿಸುವವರೆಲ್ಲರಿಗೂ ಇದು ವೇದ ಮಂತ್ರವಿದ್ದಂತೆಯೇ. ಹಾ ನನ್ನ ಮೊದಲ ಪ್ರೇಮ ಪ್ರಸಂಗ ಪ್ರಾರಂಭವಾದುದು ನನ್ನ ಹದಿಮೂರನೇ ವಯಸ್ಸಿನಲ್ಲಿ. ಇದೇನು ಹದಿಮೂರು ವರ್ಷಕ್ಕೆ ಪ್ರೇಮವಾ, ಲವ್ವಾ ಎಂದು ಮೂತಿ ತಿರುಗಿಸಬೇಡಿ. ಎಲ್ಲರಿಗೂ ಹದಿ ವಯಸ್ಸು ಅಲ್ಲಿಂದಲೇ ಪ್ರಾರಂಭವಾಗುತ್ತದೆ ತಾನೆ. ಹೆಣ್ಣು ಮಕ್ಕಳಿಗಂತೂ ಎಂಟು ವರ್ಷಕ್ಕೇ ಯೌವನ ಪ್ರಾರಂಭವಾಗಿ ಬಿಡುತ್ತದೆ. ಚಿಚಿ, ಇದೆಂತಹ ಅಸಹ್ಯ ಮಾತು ಎನ್ನುತ್ತೀರೇನೋ. ಅಷ್ಟವರ್ಷೇ ಭವೇತ್ ಕನ್ಯಾ ಎಂದು ಎಲ್ಲರೂ ಕೇಳಿದ್ದೇವೆ ಅಲ್ಲವೇ? ನಾನಾಗ ಏಳನೆಯ ತರಗತಿಯಲ್ಲಿ ಓದುತ್ತಿದ್ದೆ. ನನ್ನ ಆ ವಯಸ್ಸಿಗೆ ಕತೆ ಕಾದಂಬರಿಗಳನ್ನೆಲ್ಲ ಓದಿ ಎದೆಯಲ್ಲೆಲ್ಲ ಪ್ರೀತಿ ಪ್ರೇಮದ ಸರಕು ಮೊಳಕೆ ಒಡೆಯುತ್ತಿತ್ತು. ನಮ್ಮ ತರಗತಿಯಲ್ಲಿ ಸುರೇಖ, ಹೆಸರು ಬದಲಾಯಿಸಿದ್ದೇನೆ, ಎಂಬ ಹುಡುಗಿ ಅಪ್ರತಿಮ ಸುಂದರಿ. ಮತ್ತೆ <laughs> ಪ್ರೀತಿಯ ಮೊಳಕೆ ಚಿಗುರೊಡೆಯದೇ ಇರಲು ಸಾಧ್ಯವೇ? ಆದರೆ ಅದು ಏಕಮುಖ ಲವ್ ಎನ್ನುವುದು ನನ್ನ ತಲೆಗೆ ತಡವಾಗಿ ಹೊಳೆಯಿತು. ನಮ್ಮ ಶಾಲಾ ವಾರ್ಷಿಕೋತ್ಸವದಲ್ಲಿ ದರಾ ದ ರಾ ಬೇಂದ್ರೆಯವರ ಸಾಯೋ ಆಟ ಎಂಬ ನಾಟಕವಾಡಿದ್ದೆವು. ಅದರಲ್ಲಿ ನಾನು ಅವಳು ಇಬ್ಬರೂ ಅಭಿನಯಿಸಿದ್ದೆವು. ನಾಟಕದ ತಾಲೀಮಿನಲ್ಲಿ ಚೆನ್ನಾಗಿಯೇ ಮಾತುಗಳನ್ನು ಕಂಠಪಾಠ ಮಾಡಿ ಒಪ್ಪಿಸಿದ್ದೆವು.
ರಂಗದ ಮೇಲೆ ನನ್ನ ಮಾತುಗಳೆಲ್ಲ ಅವಳನ್ನು ನೋಡಿ ಮರೆತೇ ಹೋಗಿ ಬೆಬ್ಬೆಬ್ಬೆಬ್ಬೆ ಆಗಿ ಪ್ರೇಕ್ಷಕರ ಪ್ರತಿಕ್ರಿಯೆಯಿಂದ ಮುಜುಗರಕ್ಕೆ ಒಳಗಾಗಿದ್ದೆ. ಆಗ ಅದ್ ಆದ ಅವಮಾನದಿಂದಾಗಿ ಆ ಪ್ರೀತಿ ಪ್ರೇಮ ಅಲ್ಲಿಗೆ ಕಟ್ಟಾಯ್ತು. ಆಮೇಲೆ ಹೈಸ್ಕೂಲು ಒಂಬತ್ತನೆಯ ತರಗತಿಗೆ ಬಂದಾಗ ಅಲ್ಲಿ ಇನ್ನೊಬ್ಬಳು ಸುಂದರ ಸಹಪಾಠಿ. ಅವಳು ಎದುರು ಸಿಕ್ಕಾಗ್ಲೆಲ್ಲ ನನ್ನವಳು ನನ್ನದೆಯ ಹೊನ್ನಾಡನಾಡುವಳು, ಬೆಡಗುಗೆನ್ನೆಯ ಚೆಲುವೆ ನನ್ನ ಹುಡುಗಿ ಎಂದು ಗುನುಗುತ್ತಿದ್ದೆ. ಬಹುಶಃ ಅದನ್ನ ಅವಳು ಪ್ರಿನ್ಸಿಪಾಲ್ರಿಗೆ ಹೇಳಿರ್ಬೋದು. ಅವರು ನನ್ನನ್ನು ಹುಚ್ಚು ನಾಯಿ ನೋಡಿದಂತೆ ನೋಡ್ತಿದ್ರು. ಆದರೂ ನನ್ನ ಪ್ರಯತ್ನ ಮುಂದುವರೆದಿತ್ತು. ಆದರೆ ನನ್ನ ದುರ್ದೈವ ನೋಡಿ, ವಾರ್ಷಿಕೋತ್ಸವದ ನಾಟಕವೊಂದರಲ್ಲಿ ಅಣ್ಣ ತಂಗಿ ಪಾತ್ರ ಕೊಟ್ಟು ಸೇಡ್ ತೀರಿಸ್ಕೊಂಡ್ಬಿಟ್ರು. ರಾಖಿ ಹಬ್ಬದಲ್ಲಿ ರಾಖಿ ಕಟ್ಟಿಸಿ ಶುಭ ಹಾರೈಸಿದ್ದರು. ನಂತರ ಕಾಲೇಜಿಗೆ ಹೋದೆ ನೋಡಿ, ನಾನು ಓದುವುದಕ್ಕೆ ಬಂದೆ ಎನ್ನುವುದನ್ನೇ ಮರೆತು ಬಿಟ್ಟೆ. ಕಾಲೇಜಿನ ಹುಡುಗಿಯರೆಲ್ಲ ಸುಂದರಿಯರಾಗಿ ಕಾಣಿಸುತ್ತಿದ್ದರು. ಬೀಚಿಯವರು ಹೇಳ್ತಾರೆ, ಹರೆಯಕ್ಕೆ ಬಂದಾಗ ಕತ್ತೆಯೂ ಸುಂದರವಾಗಿ ಕಾಣಿಸುತ್ತದೆ ಎಂದು. ಹಾಗಾಗಿತ್ತು ನನ್ನ ಪರಿಸ್ಥಿತಿ. ನನ್ನವಳು ನನ್ನದೇ ಹೊನ್ನಾಡನಾಳುವಳು ಮರೆತು ಹೋಗಿ, ನಮ್ಮೂರಿನೊಳಗೆಲ್ಲ ನೀನೇ ಬಲು ಚೆಲುವೆ, ಅದಕ್ಕೆ ನಮ್ಮಿಬ್ಬರಿಗೆ ನಾಳೇ ಮದುವೆ ಎನ್ನುವ ಸಾಲು ಜೊತೆಗೆ ಒಂದಿರುಳು ಕನಸಿನಲ್ಲಿ ನನ್ನವಳ ಕೇಳಿದೆನು, ಇವಳು ಯಾರು ಬಲ್ಲೆಯೇನು, ಇವಳ ಹೆಸರ ಹೇಳಲೇನು, ನಿನ್ನ ಪ್ರೇಮದ ಪರಿಯ ನಾನರಿಯೇ ಕನಕಾಂಗಿ, ನಿನ್ನೊಳಿದೆ ನನ್ನ ಮನಸ್ಸು. ಹೀಗೆ ಹತ್ತು ಹಲವು ಭಾವಗೀತೆಗಳು, ಚಿತ್ರಗೀತೆಗಳು ಸಾಂದರ್ಭಿಕವಾಗಿ ನನ್ನ ಬಾಯಲ್ಲಿ ಹರಿದಾಡ ಹತ್ತಿದವು. ಕೆಲವರು ಆಧುನಿಕ ಮನ್ಮಥ ಅಂದರು, ಕೆಲವರು ಭಗ್ನ ಪ್ರೇಮಿ ದೇವದಾಸನಿಗೂ ಹೋಲಿಸಿದ್ರು. ಆ ದಿನಗಳಲ್ಲಿ ನಾನು ಗಡ್ಡ ಬಿಟ್ಟು ತಿರುಗಾಡ್ತಿದ್ದೆ. ನನ್ನ ದುರ್ದೈವಕ್ಕೆ ಒಬ್ಬರು ನನ್ನನ್ನು ಮನಃಪೂರ್ವಕವಾಗಿ ಪ್ರೀತಿಸುವವರು ಸಿಗಲೇ ಇಲ್ಲ. ಒಮ್ಮೆ ಅಂತೂ ಧೈರ್ಯ ಮಾಡಿ ಲವ್ ಲೆಟರ್ ಬರದೇ ಬಿಟ್ಟೆ. ಅದೇ ಅದೇ ನಾನು ಮಾಡಿದ ಮಹಾಪರಾಧ. ಹೆಸರನ್ನು ಸರಿಯಾಗಿ ತಿಳಿದುಕೊಳ್ಳದೆ ಇವಳಿಗೆ ಕೊಡಬೇಕಾದ ಲೆಟರನ್ನು ಅವಳಿಗೂ, ಅವಳಿಗೆ ಕೊಡಬೇಕಾದ ಲೆಟರನ್ನ ಇವಳಿಗೂ ಕೊಟ್ಟುಬಿಟ್ಟೆ. ಅಂದು ನನ್ನ ಕೆನ್ನೆಗೆ ಬಿದ್ದ ಏಟಿನ ನೋವು, ಕಳಚೆ ಬಿದ್ದ ಹಲ್ಲು ಇಂದಿಗೂ ಸವಿ ಸವಿ ನೆನಪು. ಆ ವರ್ಷ ಗ್ಯಾದರಿಂಗ್ ನಲ್ಲಿ ನಾನು ಹಾಡಿದ ಹಾಡು ಇವಳ ಉಡಿಗೆ ಅವಳಿಗಿಟ್ಟು ನೋಡ ಬಯಸಿದೆ ಎಂಬ ಬಿ ಎಂ ಶ್ರೀ ಅವರ ಭಾವಗೀತೆ. ಒಮ್ಮೆ ಅವಳು ಒಮ್ಮೆ ಇವಳು ಕುಣಿಸುತ್ತಿರುವಳು ಅನ್ನುವಂತಾಗಿತ್ತು. ಆಮೇಲೆ ಆಗಿದ್ದು ಭಾರಿ ಅವಾಂತರ.
ಅವಳ ಸರಿಯಾದ ಹೆಸರು ತಿಳಿದು ಎಲ್ಲ ಕವಿಗಳ ರಸವತ್ತಾದ ಭಾವಗೀತೆಗಳ ಸಾಲುಗಳನ್ನು ಬರೆದು ಅವಳಿಗೇ ಲವ್ ಲೆಟರ್ ಕೊಟ್ಟುಬಿಟ್ಟೆ. ಅದಾಗಿ ಒಂದು ವಾರಕ್ಕೆ ಅವಳ ಒರಿಜಿನಲ್ ಲವರ್ ಬಂದು ನನಗೆ ಸರಿಯಾಗೇ ಬೆಂಡೆತ್ತಿದ್ದ. ಅದನ್ನು ಮರೆಯಲುಂಟೆ? ಇಂದಿಗೂ ಅದು ನನ್ನನ್ನು ಬಿಡದೇ ಕಾಡುತ್ತಿದೆ. ಈ ಘಟನೆ ನನ್ನ ಹುಚ್ಚನ್ನ ಕಡಿಮೆ ಮಾಡಬೇಕಿತ್ತು, ಆದರೆ ಅದು ಇನ್ನೂ ಹೆಚ್ಚಾಗುತ್ತಲೇ ಹೋಯಿತು. ಈ ನಡುವೆ ಇಂತಹ ಪ್ರೇಮ ಪ್ರಸಂಗಗಳ ಕಾರಣಗಳಿಂದಾಗಿ ನನ್ನ ಮೂರು ವರ್ಷದ ಕಾಲೇಜು ವಿದ್ಯಾಭ್ಯಾಸವನ್ನು ಪೂರೈಸಲು ಏಳು ವರ್ಷಗಳನ್ನು ತೆಗೆದುಕೊಂಡೆ. ಇನ್ನೊಮ್ಮೆ ಹೀಗಾಯಿತು. ನಾನು ಡಿಗ್ರಿ ಮುಗಿಸಿ ಕೆಲಸಕ್ಕಾಗಿ ಅಲೆದಾಡುತ್ತಿದ್ದೆ. ಅಪ್ಲೈ ಅಪ್ಲೈ ನೋ ರಿಪ್ಲೈ ಅಂತಾರಲ್ಲ, ಹಾಗಾಗಿತ್ತು ನನ್ನ ಪರಿಸ್ಥಿತಿ. ಸರಿ, ಕೆಲಸವಿಲ್ಲದ ವ್ಯಕ್ತಿ ಇನ್ನೇನು ಮಾಡಲು ಸಾಧ್ಯ? ಎಲ್ಲರಂತೆ ನಾನು ಬೀದಿ ಬೀದಿ ಸುತ್ತುತ್ತಿದ್ದೆ. ಹೀಗೆ ಸುತ್ತುತ್ತಿರುವಾಗಲೇ ಒಬ್ಬ ಸುಂದರಿಯ ಪ್ರೇಮ ಪಾಶಕ್ಕೆ ಬಿದ್ದೆ. ಬಿದ್ದೆ ಅನ್ನೋದಕ್ಕಿಂತ ಹಾಗೆ ಭಾವಿಸ್ಬಿಟ್ಟಿದ್ದೆ. ದಿನವೂ ಒಂದು ನಿರ್ದಿಷ್ಟ ಸಮಯಕ್ಕೆ ಆಕೆಯ ಮನೆ ಎದುರು ಮನ್ಮಥನಂತೆ ಸುಳಿದಾಡುವುದು ರೂಢಿಯಾಗಿತ್ತು. ರಾಜೇಶ್ ಖನ್ನಾನಂತೆ ತಲೆಯನ್ನ ಪೂರ್ಣವಾಗಿ ಕಪ್ ಕಣ್ಣಿಗೆ ಕಪ್ಪು ಕನ್ನಡಕ ಧರಿಸಿ, ಜೀನ್ಸ್ ಪ್ಯಾಂಟು ಟೀ ಶರ್ಟು ಧರಿಸಿ ಥೇಟ್ ಸಿನಿಮಾ ಹೀರೋನಂತೆಯೇ ತಿರುಗಾಡುತ್ತಿದ್ದೆ. ನಾನು ಈ ವಿಷಯದಲ್ಲಿ ತುಂಬಾ ಅಮಾಯಕನಾಗಿದ್ದೆ. ಅವಳು ಮದುವೆಯಾಗಿರದ ಷೋಡಶಿ ಅಂದ್ಕೊಂಡಿದ್ದೆ. ಆದರೆ ಅವಳ ಮದುವೆ ಆಗಿತ್ತು. ಗಂಡ ಆಜಾನುಬಾಹು ಧಡಿಯ. ಅವನ ಕೈಗೆ ಒಮ್ಮೆ ಸಿಕ್ಕಿಬಿದ್ದೆ ನೋಡಿ, ಅವನ ಒಂದೊಂದು ಏಟುಗಳು ರಣಭಯಂಕರವಾಗಿದ್ದವು. ಅಣ್ಣವರು ಭಕ್ತ ಪ್ರಹ್ಲಾದ ಸಿನಿಮಾದಲ್ಲಿ ಇಲ್ಲಿರುವನೇ ನಿನ್ನ ಹರಿ, ಈ ಕಂಬದಲ್ಲಿರುವನೇ ಎಂದು ಕಂಚಿನ ಗದೆಯಿಂದ ಬಾರಿಸ್ತಾರಲ್ಲ, ಹಾಗೆ ಹಾಗೆ ಆ ಏಟಿಗೆ ತತ್ತರಿಸಿ ಹೋಗಿ ಈಗಲೂ ಕಾಲು ಕುಂಟುತ್ತಾ ನಡೆಯುತ್ತಿದ್ದೇನೆ. ಆ ಮಹಾತಾಯಿ ನನ್ನಂತೆ ಇದ್ದ ತನ್ನ ಅಣ್ಣನನ್ನು ನೆನೆಸಿ ನನ್ನೆಡೆಗೆ ನೋಡ್ತಿದ್ಲಂತೆ. ಆಕೆಯ ಅಣ್ಣ ಕೆಲ ವರ್ಷಗಳ ಹಿಂದೆ ಸೈನ್ಯದಲ್ಲಿ ವೀರಮರಣ ಹೊಂದಿದ್ದನಂತೆ. ಈಗ ಪ್ರತಿಯೊಬ್ಬರು ನನ್ನನ್ನು ಬಹಳ ಕನಿಕರದಿಂದ ನೋಡ್ತಾರೆ, ಭಗ್ನ ಪ್ರೇಮಿ ಎಂದು ಸಾಂತ್ವನ ನೀಡ್ತಾರೆ. ಯಾರು ಏನೇ ಅನ್ಲಿ, ನನ್ನ ಪ್ರೇಮ ಪ್ರಸಂಗಗಳಲ್ಲಿ ಒಂದು ಯಶಸ್ಸು ಪಡೆಯಲಿಲ್ಲ. ಅಳುವುದೋ ನಗುವುದೋ ನೀವೇ ಹೇಳಿ, ಇರುವುದೋ ಬಿಡುವುದೋ ಈ ಊರಿನಲ್ಲಿ ಎಂಬಂತಾಗಿ ಊರನ್ನೇ ಬಿಟ್ಟು ಬಿಟ್ಟೆ. ಆದರೂ ಹಾಳು ಚಪಲ, ಸ್ತ್ರೀ ಅಂದರೆ ಅಷ್ಟೇ ಸಾಕು, ಮನಸ್ಸು ಮಂಗನಂತಾಗುತ್ತದೆ. ಹಾ, ಇನ್ನೊಂದು ಘಟನೆಯಂತೂ ಮರೆಯಲಾಗದ್ದು. ನಾನು ಪಿ ಯು ಸಿಯಲ್ಲಿ ಓದ್ತಿದ್ದೆ. ಚಂಚಲ ಎಂಬ ಹುಡುಗಿ, ಇಲ್ಲೂ ಹೆಸರು ಬದಲಾಯಿಸಿದ್ದೇನೆ, ಅದ್ಭುತ ಸುಂದರಿ. ಇದೇನು ಅದ್ಭುತ ಸುಂದರಿ ಎನ್ನುತ್ತಾನಲ್ಲ ಎಂದೆನ್ನುವಿರೇನೋ? ಅವಳ ಉಡುಗೆ ತೊಡುಗೆಗಳೇ ಕಾಲೇಜಿಗೆ ಚಂಬೆಳಕು ಹೊಂಬೆಳಕು.
ಅವಳನ್ನು ನೋಡಲೆಂದೇ ನಾವೆಲ್ಲ ಹುಡುಗರು ಬಹಳಷ್ಟು ಬದಲಾಗಿದ್ದೇವೆ ಬದಲಾಗಿದ್ದೆವು. ಅವಳಿಗೆ ಒಂದು ಪ್ರೇಮ ಪತ್ರ ಬರೆಯೋ ಚಪಲ ಬಂತು. ಹಾ, ಈ ಸಾರೆ ನನಗಲ್ಲ, ನನ್ನ ಗೆಳೆಯನಿಗೆ. ಆದರೆ ಆ ಪುಣ್ಯಾತ್ಮ ಆ ನನ್ನಂತೆ ಈ ಸಾಹಿತ್ಯದ ಗೀಳು ತಲೆಗೆ ಏರಿಸಿಕೊಂಡವನಲ್ಲ. ನಾನಂತೂ ಆಗಲೇ ಮರೀ ಸಾಹಿತಿಯಾಗಿ ಗುರುತು ಗುರುತಿಸಿಕೊಂಡಿದ್ದೆ. ನನ್ನಿಂದಲೇ ಪ್ರೇಮ ಪತ್ರ ಬರೆಸುವುದೆಂದು ಗೆಳೆಯರೆಲ್ಲ ಒಮ್ಮತಕ್ಕೆ ಬಂದರು. ನನ್ನ ಆಗಿನ ಅವಸ್ಥೆಯನ್ನ ಊಹಿಸಿಕೊಳ್ಳುವುದು ಯಾರಿಗೂ ಸಾಧ್ಯವಿರಲಿಲ್ಲ. ನಾನು ನನ್ನ ಗೆಳೆಯನಿಗಾಗಿ, ಅವನ ಪ್ರೇಯಸಿಗಾಗಿ, ಪ್ರೇಯಸಿಯಾಗಿ ಬರುವವಳಿಗಾಗಿ ಕನ್ನಡದ ನೂರಾರು ಪ್ರೇಮ ಕವಳ ಕವನಗಳನ್ನು ಓದಿ ಅಥವಾ ಕದ್ದು ಎಂದರೆ ಸರಿಯಾದೀತು, ನಾಲ್ಕೈದು ಪುಟದ ಪ್ರೇಮ ಪತ್ರ ಬರೆದೆ. ನನ್ನ ಗೆಳೆಯ ಅವಳಿಗೆ ಐ ಮೇರಾ ಪ್ರೇಮ ಪತ್ರ ಪಡ್ಕರ್ ಕೆ ತುಮ್ ನಾರಾಜ್ ನಾ ಹೋನಾ ಎಂದು ಅವಳಿಗೆ ತಲುಪಿಸ್ದ. ಇದಾಗಿ ಸುಮಾರು ಒಂದು ತಿಂಗಳು ಆಕೆ ಕಾಲೇಜಿಗೆ ಬರಲಿಲ್ಲ. ನನ್ನ ಗೆಳೆಯನಿಗಿಂತ ನನಗೆ ಆತಂಕ ಹೆಚ್ಚಾಗಿತ್ತು. ಯಾಕೆಂದ್ರೆ ಕೈ ಬರಹ ನನ್ನದಾಗಿತ್ತಲ್ಲ. ಒಂದು ಶುಭ ಮುಹೂರ್ತದಲ್ಲಿ ಅವಳ ಅಣ್ಣ ಎಂದು ಹೇಳಿಕೊಂಡು ಒಬ್ಬ ಬಂದ. ಥೇಟ್ ವಿಲ್ಲನ್ನು ಫೈಟರ್ ಶೆಟ್ಟಿಯನ್ನೇ ಹೋಲುತ್ತಿದ್ದ. ಅವನನ್ನು ನೋಡಿದ್ದೆ ಕಾಲೇಜ್ ಮೈದಾನದಲ್ಲಿ ಬೆನ್ನಿಗೆ ಕಾಲು ಹಾಕಿ ಓಡ್ತೊಡಗಿದೆ. ಅವನಿಂದ ಒಂದೇಟು ಬಿದ್ರೂ ನಾನು ಈ ಲೇಖನ ಬರೆಯಲು ಬದುಕುಳಿಯುತ್ತಿರಲಿಲ್ಲ. ಅಂದು ಕಾಲೇಜು ಬಿಟ್ಟವನು ಮತ್ತೆ ಆ ಕಾಲೇಜಿನ ಮುಖವನ್ನೇ ನಾನು ನೋಡಿಲ್ಲ. ಆಮೇಲೆ ಅವಳನ್ನ ಕಾಲೇಜಿನಿಂದ ಬಿಡಿಸಿ ಪೂನಾ ಕಡೆಗೆ ಹೋದ್ರೆ ಎಂದು ಕೇಳಿದೆ. ಮದುವೆಯೂ ಆಯಿತಂತೆ. ಆಗ ಈಗಿನಂತೆ ಮೊಬೈಲ್ ಅನುಕೂಲಗಳಿರ್ಲಿಲ್ಲ ಎನ್ನುವುದೇ ನನ್ನ ಸಮಸ್ಯೆ. ಓಹ್, ಇವೆಲ್ಲ ಕಲ್ಪನೆಗಳಿರ್ಬೋದು ಎಂದಿರಾ? ಇಲ್ಲಪ್ಪ, ಇಲ್ಲ, ನಾನು ಬರೆದಿದ್ದೆಲ್ಲವೂ ಸತ್ಯ. ನೀವೀಗ ನನ್ನನ್ನು ನೋಡಿದ್ರೆ ಅಂದಿನ ಏಟಿಗೆ ಕುಂಟುತ್ತಿರುವ ನನ್ನ ಕಾಲು, ಕೃತಕ ದಂತಪಂಕ್ತಿಯನ್ನು ನೋಡಿ ನಿರ್ಧಾರಕ್ಕೆ ಬರ್ಬೋದು. ಇದೆಲ್ಲ ಸರಿ, ಮದುವೆ ಮದುವೆ ಆದ್ಮೇಲೆ ಇವೆಲ್ಲ ಮುಂದುವರೆದಿದೆಯಾ ಎಂದು ಕೇಳಬೇಡಿ. ನನ್ನ ಕೈ ಹಿಡಿದಾಕೆ ಸೌಟು ಲಟ್ಟಣಿಗಳ ಲಟ್ಟಣಿಗೆಗಳ ನಿತ್ಯ ಪ್ರಯೋಗ ಮಾಡಿ ನನ್ನನ್ನು ಒಂದು ಹದಕ್ಕೆ ತಂದಿದ್ದಾಳೆ. ಆದರೂ ರಾಯರ ಕುದುರೆ ಕತ್ತೆಯಾಗದೇ ಇದ್ದೀತೆ. ಸದ್ಯಕ್ಕೆ ಇಷ್ಟು ಸಾಕು. ಸಮಯ ಸಕ್ಕರೆ ಇನ್ನಷ್ಟು ಇಂತಹದೇ ವಿಷಯಗಳನ್ನ ನೆನಪು ಮಾಡಿಕೊಂಡು ಹೇಳಿದೆ. ಅಲ್ಲಿಯವರೆಗೆ ನಮಸ್ಕಾರಗಳು. ಇಂತೀ ನಿಮ್ಮ ಭಗ್ನ ಪ್ರೇಮಿ, ನಿಮ್ಮ ಅಲ್ಲ ಕ್ಷಮಿಸಿ, ಇತೀ ಭಗ್ನ ಪ್ರೇಮಿ ಕುಮಾರ ಚಲವಾದಿ, ಹಾಸನ. ನಮಸ್ಕಾರಗಳು, ಧನ್ಯವಾದಗಳು.